ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ ಕೀ ಜೈ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ಹೇಳ ಹೊರಟ ವಿಚಾರ ತುಂಬಾ ವಿಶೇಷ ಮತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ನಡೆದಿರ್ತಕ್ಕಂಥ ಒಂದು ಘಟನೆ ತುಂಬ ಖುಷಿ ಅನಿಸುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಅನ್ನೋದು ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಇವರು ಮೂಲತಃ ಬಿಜಾಪುರ ಹತ್ರ ಒಂದು ಊರು. ಆ ಊರಿನ ಹೆಸರು ಹೇಳೋದು ಬೇಡ. ಹೆಸರು ಭಕ್ತೆಯ ಹೆಸರು ನಂದಿನಿ. ನಮ್ಮ ಇದರ ಜೊತೆ ಇನ್ನೊಬ್ಬ ಕಥಾ ಹಂದರಕ್ಕೆ ಸಂಬಂಧಪಟ್ಟ ಇನ್ನೊಬ್ಬ ಭಕ್ತ ಅಂದರೆ ಅನಿಲ್. ಅನಿಲ್ ಮೂಲತಃ ಬೆಳಗಾಂನವನು. ಅನಿಲ್ಗೆ ಆಕಸ್ಮಿಕವಾಗಿ ಇವರು ಪರಿಚಯ ಆಗ್ತಾರೆ, ನಂದಿನಿ ಅನ್ನೋರು. ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿರುತ್ತೆ. ನಂದಿನಿ ಅವರು ತಮ್ಮ ನೋವನ್ನು ಈ ಥರ ಇದೆ, ಈ ಥರ ಇದೆ ಸಮಸ್ಯೆ ಅಂಥೇಳಿ ಹಂಚ್ಕೋತಾರೆ. ಹಂಚ್ಕೊಂಡಾಗ ಅವರು ಒಂದು ಮಾತು ಹೇಳ್ತಾರೆ, ಇಲ್ಲ ನೀವು ಸಂತೋಷ್ ಅಣ್ಣನಿಗೆ ಅವ್ರದ್ದು ಲಿಂಕ್ ಕಳಿಸ್ತೀನಿ, ಅವ್ರ ವೀಡಿಯೋಸ್ಗಳನ್ನು ನೀವು ನೋಡಿ ಅಂತ ಕಳಿಸ್ತಾರೆ. ಅದ್ರ ಪ್ರಕಾರ ನಂದಿನಿಯವರು ಕೂಡ ಆ ವೀಡಿಯೋಸ್ಗಳನ್ನ ನೋಡ್ತಾರೆ. ನೋಡಿ ನನಗೆ ಫೋನ್ ಮಾಡ್ತಾರೆ. ಬಟ್ ಅವರು ಮಾತಾಡಲ್ಲ, ಅಷ್ಟೊಂದು ಜಜ್ಮೆಂಟಾಗಿ ಮಾತಾಡಲ್ಲ, ತುಂಬಾ ಭಯ ಪಡ್ತಾ ಇರ್ತಾರೆ. ಅವ್ರಿಗೆ ಏನು ಸಮಸ್ಯೆ ಅಂತಂದರೆ, ಇವ್ರು ಯಾರೋ ಏನು, ಹೆಂಗೋ ಏನು, ಏನು ಅರ್ಥ ಮಾಡ್ಕೋತಾರೋ ಏನು, ಏನಾಗುತ್ತೋ ಅಂತ ಗೊತ್ತಿಲ್ಲ. ಆ ಒಂದು ಭಯ ತುಂಬ ಇರುತ್ತೆ ಅವ್ರ ಮನಸ್ಸಲ್ಲಿ. ಹಾಗಾಗಿ ಅವರು ಕರೆಕ್ಟಾಗಿ ಮಾತಾಡೋದೇ ಇಲ್ಲ. ಇದು ಹೆಂಗಾಗೋಗ್ಬಿಡುತ್ತೆ, ಮತ್ತೆ ಒಂದು ವಾರ ಬಿಟ್ಟು ಫೋನ್ ಮಾಡ್ತಾರೆ. ಅವಾಗಲೂ ಕೂಡ ಅದೇ ಥರ 15 ದಿವಸ ಆದಮೇಲೆ ಅವ್ರಿಗೆ ಹೇಳ್ತೀನಿ ನಾನು, ನೋಡಮ್ಮ ಏನೂ ನೀವು ಟೆನ್ಷನ್ ಮಾಡ್ಕೋಬೇಡಿ, ಅದು ಆ ಥರ ಏನೂ ಇರಲ್ಲ, ನೀವು ದಯಮಾಡಿ ಮನಸ್ಸು ಬಿಚ್ಚಿ ನಿಮ್ಮ ಸಮಸ್ಯೆನ ಹೇಳ್ಕೊಳ್ಳಿ. ಸಮಸ್ಯೆನ ಹೇಳ್ಕೊಳ್ಳಿ ಅಂದಾಗ ಅವ್ರಿಗೆ ಆವಾಗ ನಮ್ಮದು ಇದನ್ನು ಸ್ಟಾರ್ಟ್ ಇರುತ್ತೆ, ಏನು ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ ಅನ್ನೋ ಬೀಜ ಮಂತ್ರದ ಒಂದು ಆ ಕಾರ್ಯಕ್ರಮ ಎಲ್ಲರೂ ಬರೀತಾ ಇರ್ತಾರೆ. ನಾನು ಅವ್ರಿಗೆ ಹೇಳ್ತೀನಿ, ನೀವು ಇದನ್ನು ಬರೀರಿ ಅಂಥೇಳಿ. ಬರೀತಾರೆ. ಅವ್ರ ಮನೆಯಲ್ಲಿರುವಂಥ ಸಮಸ್ಯೆ ಏನು ಅಂದರೆ, ಅವ್ರ ಗಂಡನೇ ಅವ್ರಿಗೊಂದು ದೊಡ್ಡ ಸಮಸ್ಯೆ. ಏನಪ್ಪ ಅಂದರೆ, ಬರೀ ಡ್ರಿಂಕ್ಸ್ ಮಾಡೋದು, ಮನೆಗೆ ಬರೋದು, ಹೆಂಡತಿ ಜೊತೆ ಇಲ್ಲ ಸಲ್ಲದ ಮಾತುಗಳನ್ನು ಮಾತಾಡಿ ಹೆಂಡತಿ ಜೊತೆ ಜಗಳ ಮಾಡೋದು. ಇಲ್ಲಿ ಹೆಂಗಿರುತ್ತೆ ಅಂದರೆ, ಇಲ್ಲಿ ಪರೀಕ್ಷೆಗಳು ಎಷ್ಟರ ಮಟ್ಟಿಗೆ ಬಂದರೂ ಕೂಡ ನಾನು ಮಾಡೇ ಮಾಡ್ತೀನಿ ಅಂತ ಎದುರಿಸಿ ನಿಂತು ಮಾಡಿ ಗೆಲ್ಲೋದಿದೆಯಲ್ಲ, ಅದು ಹೇಳ್ದಷ್ಟು ಸುಲಭ ಅಲ್ಲ. ಅದು ಹೇಳ್ಬೋದು ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಷ್ಟು ಆ ನೋವನ್ನು ತಡ್ಕೊಂಡು ಮಾಡಿ ಎದ್ದು ನಿಲ್ಲೋದಿದೆಯಲ್ಲ, ಅದು ತುಂಬ ಗ್ರೇಟ್ ಕೆಲಸ. ಅದು ಆ ಗ್ರೇಟ್ ಕೆಲಸ ನಂದಿನಿ ಅವರು ಮಾಡ್ತಾರೆ. ಸೊ ಈ ಒಂದು ಸುಮಾರು ದಿವಸಗಳಿಂದ ನಡ್ಕೊತ ಬರುತ್ತೆ. ಸೊ ರೀಸೆಂಟಾಗಿ ಒಂದು ತಿಂಗಳ ಹಿಂದೆ ಇವರು ಒಂದು ಸ್ವಾಮಿ ಸಮರ್ಥರ ಒಂದು ಫೋಟೋ ತೊಗೊಂಡು ಬಂದು ಮನೆಯಲ್ಲಿಡ್ತಾರೆ ಗುರುವಾರದ ದಿವಸ. ಸೊ ನಂದು ಒಂದು ವಾಟ್ಸಪ್ ಗ್ರೂಪ್ ಇದೆ. ಆ ವಾಟ್ಸಪ್ ಗ್ರೂಪಲ್ಲಿ ನಮ್ಮ ಕೆಲಸ ಏನು ಅಂದರೆ ಪ್ರತಿ ಗುರುವಾರ ಮತ್ತು ರವಿವಾರ ಆರತಿಯನ್ನು ತಗೊಳ್ಳೋದು. ಅದು ಸುಮಾರು ದಿವಸದಿಂದ ನಡ್ಕೊಂಡು ಬಂದಿದ್ದೀವಿ ನಾವು. ಅದರಲ್ಲಿ ಇವರು ಇಲ್ಲ ಅಣ್ಣ ನನಗೆ ವಾಟ್ಸಪ್ ಗ್ರೂಪಿಗೆ ಸೇರಿಸಿ ಅಂತ ನನಗೆ ಹೇಳ್ತಾರೆ, ಅದ್ರ ಪ್ರಕಾರ ನಾವು ಸೇರಿಸ್ತೀನಿ. ಸೊ ಸುಮಾರು ದಿವಸದಿಂದ ನಾನು ಆರತಿ ಸ್ಟಾಪ್ ಮಾಡು ಬೇರೆದವ್ರಿಗೆ ನಡ್ಸೋಕೆ ಕೊಟ್ಟಿರ್ತೀನಿ. ಅವತ್ತು ನಾನೇ ನಡೆಸ್ತೀನಿ. ಅವತ್ತೇ ಅವ್ರ ಮನೆಗೆ ಆ ದತ್ತ ಮಹಾರಾಜರದು ಸ್ವಾಮಿ ಸಮರ್ಥರದು ಫೋಟೋ ತಂದಿರ್ತಾರೆ ಅವರು. ತುಂಬ ಖುಷಿಯಾಗ್ಬಿಡುತ್ತೆ ಇವ್ರಿಗೆ, ಅಯ್ಯೋ ಸಂತೋಷ ಅಣ್ಣ ಇವತ್ತು ಆರತಿ ಮಾಡಿದ್ದಾರೆ, ನನ್ನ ಮನೆಗೆ ಇವತ್ತು ಸ್ವಾಮಿ ಸಮರ್ಥರದು ಒಂದು ಫೋಟೋ ಬಂದಿದೆ. ಲಾಟ್ಸ್ ಆಫ್ ಪಾಸಿಟಿವ್ ವ್ಯೂಸ್. ಅದೊಂಥರ ಏನೋ ಅವ್ರವ್ರ ಮೈಂಡ್ ಸೆಟ್ಟು ಮತ್ತು ಅವ್ರವ್ರ ನಂಬಿಕೆ ವಿಶ್ವಾಸದ ಮೇಲೆ ಅದು ಹೋಗುತ್ತೆ. ಅವತ್ತು ಆರತಿನೂ ಮುಗಿದೋಗುತ್ತೆ. ಆರತಿ ಮುಗಿದ ಮೇಲೆ ನಂಗೆ ಫೋನ್ ಮಾಡ್ತಾರೆ, ಇಲ್ಲ ಸಂತೋಷ್ ತುಂಬ ಖುಷಿಯಿಂದನೇ, ಅವತ್ತಂತೂ ತುಂಬ ಖುಷಿಯಿಂದ ನನಗೆ ಫೋನ್ ಮಾಡಿ ಮಾತಾಡ್ತಾರೆ. ಫೋನ್ ಕಟ್ ಮಾಡಿದ ಮೇಲೆ ಅವ್ರ ಯಜಮಾನ್ರಿ ಎಂಟ್ರಿ, ಅದೇ ಕಥೆನೇ, ನೀನು ಸತ್ತೋಗು, ನಿನ್ನ ಜೀವನ ಸರ್ವನಾಶ ಆಗಲಿ, ಬಾಯಿಗೆ ಏನು ಬರುತ್ತೋ ಅದೆಲ್ಲನೂ ಮಾತಾಡ್ತಾರೆ. ನನಗೆ ರಾತ್ರಿ ಒಂದು 10:30ಗೆ ಒಂದು ಮೆಸೇಜ್ ಹಾಕ್ತಾರೆ ಅವರು, ಇಲ್ಲ ಸಂತೋಷ ಅಣ್ಣ ಈ ಥರ ಆಯಿತು. ಬಟ್ ಎಂಥವ್ರಿಗಿದ್ರೂ ನೋವಾಗುತ್ತೆ ಅದು. ನಾನು ಅವ್ರಿಗೆ ಹೇಳ್ತೀನಿ ಇಲ್ಲಮ್ಮ ಒಳ್ಳೇದಾಗತ್ತೆ ಅಂಥೇಳಿ. ಸೊ ಇದಾದಮೇಲೆ ಅವ್ರ ಮನೇಲಿ ಡಿಸೈಡ್ ಆಗುತ್ತೆ ಏನಂತ, ಇಲ್ಲ ನಮ್ಮ ಮನೆ ಕುಲದೇವ್ರಿಗೆ ಹೋಗ್ಬಿಟ್ಟು ಬರೋಣ ಅಂಥೇಳಿ ಅವ್ರವ್ರ ಮನೆಯಲ್ಲಿ ಎಲ್ಲರೂ ಮಾತಾಡ್ಕೊತಾರೆ. ಅದ್ರ ಪ್ರಕಾರ ಹೋಗೋದು ಅಂತ ಡಿಸೈಡು ಆಗುತ್ತೆ. ಡಿಸೈಡ್ ಆದಮೇಲೆ ಕಾರಲ್ಲಿ ಕೂತ್ಕೊಂಡಾಗ ಇವ್ರಿಗೇನು ಸುಮ್ಮನೆ ಏನು ಕೂತ್ಕೊಳ್ಳೋದು ಅಂಥೇಳಿ ತಾರಕ ಮಂತ್ರ ಪಠಣ ಸ್ಟಾರ್ಟ್ ಮಾಡ್ತಾರೆ. ತಾರಕ ಮಂತ್ರ ಪಠಣ ಸ್ಟಾರ್ಟ್ ಆಗಿ 20 ಸೆಕೆಂಡ್ ಆಗಲ್ಲ, ಒಬ್ಬ ಮನುಷ್ಯ ಕಾರ್ ಮುಂದೆನೇ ಜಸ್ಟ್ ಬಂದ್ಬಿಡ್ತಾನೆ. ಅವರು ಆ ಡ್ರೈವರ್ ಹೊಡೆದಿರೋ ಬ್ರೇಕಿಗೆ 100% ಅವನು ಸತ್ತೋದ, ಅವನಿಗೇನೋ ಆಗಿದೆ. ಇಲ್ಲಿ ನೋಡಿ, ಅವನಿಗೇನೋ ಆಗಿ ಅವನು ಸತ್ತೋಗೋ ಸೆಕೆಂಡ್ರಿ, ಆಲ್ರೆಡಿ ಇವ್ರದ್ದು ಕತೆ ಮುಗಿದೋಗ್ಬಿಟ್ಟಿದೆ. ದುಡ್ಡಿನ ಸಮಸ್ಯೆ ಒಂದು, ಗಂಡ ಹೆಂಡತಿ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಸೊ ಇಂಥದ್ರಲ್ಲಿ ಈ ಅವಘಡ ಆಗೋಗ್ಬಿಟ್ರೆ ಲೈಫೇ ಸ್ಪಾಯ್ಲು. ಅದನ್ನು ಇಮ್ಯಾಜಿನೇಷನ್ ಫಸ್ಟ್ ಆಫ್ ಆಲ್ ನಾನೇ ಭಯಪಟ್ಬಿಟ್ಟು ಅವ್ರು ಹೇಳೋದು ನೋಡಿ, ನಡೆದೋಗಿದ್ರೆ ಏನಾಗಿರೋದಪ್ಪ ಪರಿಸ್ಥಿತಿ. ಮಹಾರಾಜರ ಮೇಲೆ ಇರುವಂಥ ವಿಶ್ವಾಸ ಅಂತೂ ಸರ್ವನಾಶ ಆಗೋಗ್ಬಿಟ್ಟಿರೋದು. It's hats off. ನಿಜವಾಗಿ ಸ್ವಾಮಿ ಸಮರ್ಥರಿಗೆ ಕೋಟಿ ಕೋಟಿ ನಮಸ್ಕಾರ. ಅದು ಆಕ್ಸಿಡೆಂಟು ಆಗಲಿಲ್ಲ, ಜಸ್ಟ್ ಒಂದು ಕೂದಲೆಳೆಯಲ್ಲಿ ಅವ್ನು ಮಿಸ್ ಆಗೋಗ್ಬಿಡ್ತು. ಅದು ಇದೇ ನಾನು ಏನು ಹೇಳ್ತೀನಿ ಅಂದರೆ, ಇಲ್ಲಿ ನಾವು ಅನ್ಕೋತೀವಿ ನಮಗೆ ಸ್ವಾಮಿ ಸಮರ್ಥರು ನಾವು ಅಷ್ಟು ಜಪ ಮಾಡಿದ್ವಿ, ನಾವು ಇಷ್ಟು ಜಪ ನಾವು ಮಾಡಿದ್ದೀವಿ, ಅವ್ರು ಮಾಡಿದ ತಕ್ಕನಂಗೆ ಕೊಟ್ಟೇ ಕೊಡ್ತಾರೆ, ಅದರಲ್ಲಿ ಕಿಂಚಿತ್ತು ಸಂಶಯನ ಇಲ್ಲ. ನೀವು ಎಲ್ಲಿ ಯಾವ ಜಾಗದಲ್ಲಿ ಯಾವ ಸ್ಥಿತಿಯಲ್ಲಿ ನಿಂತ್ಕೊಂಡ್ರು ನಾನು ಹೇಳು ಅಂದ್ರೆ ಹೇಳ್ತೀನಿ ನಾನು. ಯಾಕಂದರೆ ಅವ್ರು ಮಾಡಿರ್ತಕ್ಕಂಥ ಸಹಾಯ ನಮ್ಗೆ ಗೊತ್ತಿರಲ್ಲ. ಅಲ್ಲಿ ಆ ಕ್ಷಣಕ್ಕೆ ನಮ್ಮ ಮನಸ್ಸಿಗೆ ನೋವಾಗಿರುತ್ತೆ, ಅಯ್ಯೋ ನಾನು ಎಷ್ಟು ಮಾಡಿದ್ರು ಕೂಡ ಮಹಾರಾಜರು ನಂಗೆ ಒಲಿಲಿಲ್ಲ. ಅಂದರೆ ಈಗ ಹೆಂಗಾಗ್ಬಿಡ್ಬೇಕು ಜನಕ್ಕೆ, 2024-25 ಹೆಂಗಿದೆ ಸಿಚುವೇಶನ್ ಅಂದರೆ, ಈಗ ದೋಸೆ ತಿರುವಾಕ್ದಂಗೆ ರಿಸಲ್ಟ್ ಬಂದ್ಬಿಡ್ಬೇಕು. ಅದು ಆಗದೇ ಇರೋ ಕೆಲಸ. ಅದು ದೋಸೆ ತಿರುವಾಕಿ ತಿಂದಂಗಲ್ಲ ಅಚೀವ್ಮೆಂಟ್ ಆಗಲಿ, ಸಾಧನೆ ಆಗಲಿ, ದತ್ತ ಮಹಾರಾಜರನ್ನು ಸ್ವಾಮಿ ಸಮರ್ಥರನ್ನು ಮತ್ತೊಂದಾಗಲಿ ಒಂದು ದೈವಿ ಶಕ್ತಿನ ನಾವು ಒಲಿಸ್ಕೋಬೇಕು ಅಂದರೆ ಅದರಿಂದ ತುಂಬ ಪರಿಶ್ರಮ ಇರುತ್ತೆ. ಏನೋ ಒಂದು ಮಾಡಿಬಿಡ್ತೀನಿ, ಸಾಧ್ಯನೇ ಇಲ್ಲ, ಹಂಗಿದ್ರೆ ಸ್ವಾಮಿ ಸೇವೆ ಮಾಡೋದೇ ಬೇಡ. ಸೊ ಅದರಿಂದ ತಪಸ್ಸಿದೆ. ಅವರು ಕೂಡ ಸ್ವಾಮಿ ಸಮರ್ಥರು ಕೂಡ ನಮ್ಗೆ ಒಲ್ದು ಅವ್ರ ಆಶೀರ್ವಾದ ಆಗಬೇಕು ಅಂದರು ಕೂಡ ಅದಕ್ಕಿಂದ ಅವ್ರದ್ದು ಕೂಡ ಇವನು ಎಷ್ಟರ ಮಟ್ಟಿಗೆ ನನ್ನ ಸೇವೆಯಲ್ಲಿ ನಿಲ್ತಾನೆ, ಎಷ್ಟರವರೆಗೆ ಕಾಪಾಡ್ತಾನೆ, ಅವರು ಕಾಪಾಡೇ ಕಾಪಾಡ್ತಾರೆ, 100% ಕಾಪಾಡಲೇಬೇಕು. ಓಕೆ, ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ, ಅಷ್ಟು ಮುಗಿದು ಅವರು ಏನು ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ. ಆ ದೇವಸ್ಥಾನದಲ್ಲಿ ಒಬ್ಬರು ಅರ್ಚಕರು, ಅವ್ರಿಗಿವರು ಅಪ್ಪಾಜಿ ಅಂತಾನೆ ಕರೀತಾ ಇರ್ತಾರೆ. ಸೊ ಈಗ ನನ್ನ ಜೊತೆ ಯಾವ ಥರ ಒಂದು ನೋವನ್ನು ಹಂಚ್ಕೊತಾ ಇರ್ತಾರೋ, ಸೊ ಆ ನೋವನ್ನು ಅವ್ರ ಹತ್ರ ಹಂಚ್ಕೊಳ್ಳುವಾಗ ಅವರು ಒಂದು ಮಾತು ಹೇಳ್ತಾರೆ ಅವ್ರಿಗೆ, ನೀನು ನನಗೇನೂ ಹೇಳಬೇಡಮ್ಮ, ನಿನ್ನ ಮನೆಯಲ್ಲೇ ನಾನು ಕೂತಿದ್ದೀನಿ, ನನಗೆ ಗೊತ್ತಿದೆ ಆ ಸಮಸ್ಯೆ ಏನು ಅಂತ. ಅವರು ಆ ಮಾತಿಗೆ ಇಷ್ಟು ನಂದಿನಿಯವರು ಹತ್ತು ಬಿಟ್ರು ಅಂದರೆ, ಅದು ನನ್ನ ಹತ್ರ ಹೇಳುವಾಗ ಅಷ್ಟು ಹತ್ಕೊಂಡ್ಬಿಟ್ರು ಅವರು. ಅಂದರೆ ನಾನು ಫೋಟೋ ತಂದಿಟ್ಟಿದ್ದು ಇವ್ರಿಗೆ ಹೆಂಗೆ ಗೊತ್ತು? ಒಂದು ಪಾಯಿಂಟು. ನಾನೇ ನಿನ್ನ ಮನೇಲಿ ಕೂತ್ಕೊಂಡಿದ್ದೀನಿ ಅಂದರೆ ಅದು ನಾನು ಕರ್ಕೊಂಬಂದು ಕುಂದ್ರಿಸಿರೋದು ಸ್ವಾಮಿ ಸಮರ್ಥರನ್ನೇ. ಸೊ is one totally ಒಂದು ಪವರ್ಫುಲ್ ಒಂದು ಕಾನ್ಫಿಡೆನ್ಸ್ ಬಂತು ಅವ್ರಿಗೆ, ನನ್ನ ಮನೆಯಲ್ಲಿ ಸ್ವಾಮಿ ಸಮರ್ಥರು ಕೂತ್ಕೊಂಡಿದ್ದಾರೆ, ಅವ್ರ ಆಶೀರ್ವಾದ ನನ್ನ ತಲೆ ಮೇಲಿದೆ, ನನಗೇನೂ ಆಗಲ್ಲ. ಅಷ್ಟೊಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಕಾರಲ್ಲಿ ಹತ್ಕೊಂಡು ಬರ್ತಾ ಇರ್ತಾರೆ. ಬರ್ತಾ ಇರುವಾಗ ಅವ್ರ ಯಜಮಾನ್ರಿಗೆ ಏನು ತಿಳಿಯುತ್ತೋ ಏನೋ, ರಾತ್ರಿ ಜಗಳ ಮಾಡಿರ್ತಕ್ಕಂಥ ಮನುಷ್ಯ ಮಾರನೇ ದಿವಸ ಬೆಳಿಗ್ಗೆ ಎದ್ದು ಕಾರಲ್ಲಿ ರಿಟರ್ನ್ ಬರುವಾಗ ದೇವಸ್ಥಾನಕ್ಕೆ ಹೋಗಿ ಒಂದು ಮಾತು ಹೇಳ್ತಾರೆ ಅವ್ರಿಗೆ, ನಂದು ತಪ್ಪಾಗಿದೆ, ನಾನು ಏನೇನು ಬಾಯಿಗೆ ಬಂದಿದ್ದು ನಿನಗೆ ಮಾತಾಡಿದ್ದೀನಿ, ದಯಮಾಡಿ ಕ್ಷಮಿಸು ಅಂಥೇಳಿ ಅಪಾಲಜಿ ಕೇಳ್ತಾರೆ. ಬಟ್ ಮಾರನೇ ದಿವಸ ಕುಡಿದು ಬರ್ತಾರೆ, ಅದು ಸೆಕೆಂಡ್ರಿ, ಅದು ಬೇಕಾಗಿಲ್ಲ ಇಲ್ಲಿ. ಬಟ್ ಒಂದು ಕಾನ್ಸೆಪ್ಟ್ ಹೇಳ್ತೀನಿ, ಇಷ್ಟು ವರ್ಷ ಒಂದು ಮಾನಸಿಕ ಸ್ಥಿತಿಗತಿ ಬದಲಾಗಿರತಕ್ಕಂಥ ಮನುಷ್ಯ ಆ ಫೋಟೋ ಬಂದಮೇಲೆ ಇಷ್ಟೊಂದು ಚೇಂಜಸ್ ಆಗಿದೆ, ಸ್ವಾಮಿ ಸಮರ್ಥರ ಮಂತ್ರಗಳ ಹೇಳೋದು ಇದರ ಆದಮೇಲೆ ಇಷ್ಟೊಂದು ಚೇಂಜಸ್ ಆಗಿದೆ ಅಂತಂದಾಗ ಎಲ್ಲೋ ಒಂದು ಕಾನ್ಫಿಡೆನ್ಸ್ ಅವ್ರಿಗೆ. ಸೊ ಈ ಥರ ನಮಗೂ ಏನಾಗುತ್ತೆ ಗೊತ್ತಾ, ಅವರು ಭಕ್ತಾದಿಗಳು ಮನಸ್ಸು ಬಿಚ್ಚಿ ತಮ್ಮ ನೋವನ್ನು ತಮ್ಮ ಎಕ್ಸ್ಪೀರಿಯನ್ಸ್ನ ಹಂಚ್ಕೊಂಡಾಗ ನಮಗೆ ಅದನ್ನು 4 ಜನಕ್ಕೆ ನಾವು ಹೇಳ್ಬೋದು. ಬಟ್ ನಮಗೂ ಕೂಡ ಏನು ಕಾನ್ಫಿಡೆನ್ಸ್ ಬರುತ್ತೆ ಅಂದರೆ, ಸೊ ನಾವು ಹೇಳ್ತಾ ಇರೋ ಸೇವೆ ಅವರಿಗೆ ರಿಸಲ್ಟ್ ಬರ್ತಾಯಿದೆ, ಖಂಡಿತವಾಗಿಯೂ ಮಹಾರಾಜರು ಅವರನ್ನು ಕೈ ಹಿಡಿದು ಎಬ್ಬಿಸ್ತಾ ಇರ್ತಾರೆ. ಬಟ್ ನಾನು ಮಹಾರಾಜರ ಹತ್ರ ಕೇಳ್ಕೊಳ್ಳೋದಂದರೆ, ದಯಮಾಡಿ ಮಹಾರಾಜರೇ, ಯಾರಿಗೆ ನಿಮಗೆ ಒಳ್ಳೇದು ಮಾಡಬೇಕು ಅನ್ನೋ ಥಾಟ್ಸು ನಿಮ್ಮ ಮನಸ್ಸಲ್ಲಿದೆಯೋ ಅಂಥವ್ರು ಮಾತ್ರ ಫೋನ್ ಮಾಡಲಿ ನಮಗೆ. ಊರು ಜನ ಫೋನ್ ಮಾಡಿ ಅದು ಅವರು ಪೂರ್ವಾಪರ ಕರ್ಮಗಳನ್ನು ತೊಳಿತಾರೋ ಬಿಡ್ತಾರೋ ಸೆಕೆಂಡ್ರಿ, ಅವ್ರು ನಮ್ಮನ್ನು ಹಾಕ್ಬಿಟ್ಟು ತೊಳಿತಾರೆ. ಇದು ನನ್ನ ಫೀಲ್ಡಲ್ಲಿ ಅನುಭವಿಸ್ಬಿಟ್ಟಿದ್ದೀನಿ ನಾನು. ಒಳ್ಳೇದಾಗಿದ್ದು ಯಾರೂ ಹೇಳಲ್ಲ ಫೋನ್ ಮಾಡಿ. ಅದು ರಿಸಲ್ಟ್ ಬರಲಿಲ್ಲ ಅಂದರೆ ಸಂತೋಷನ ಆಗಲೇ ಇಲ್ಲ. ಸೊ ಹೀಗೆ ಅದು ಆಗತ್ತೆ. ನಮಗೇನು ಕೊಡಬೇಕು, ಯಾವಾಗ ಕೊಡಬೇಕು ಅದು ಮಹಾರಾಜರಿಗೆ ಗೊತ್ತಿರುತ್ತೆ, ಅದನ್ನು ಕೊಟ್ಟೆ ಕೊಡ್ತಾರೆ, ಅದರಲ್ಲಿ ನೋ ಡೌಟ್. ಆದರೆ ನಮ್ಮ ಕರ್ಮಗಳನ್ನು ಸೊ ಹೇಳೋಕ್ಕಾಗಲ್ಲ ಈಗ. ಸೊ ಅದು ಇದ್ದೇ ಇರುತ್ತೆ, ಒಳ್ಳೇದು ಎಷ್ಟಿರುತ್ತೋ ಕೆಟ್ಟದ್ದನ್ನು ಕೂಡ ಅಷ್ಟೇ ಇರುತ್ತೆ. ಸೊ ಒಳ್ಳೆಯದು ಕೆಟ್ಟದ್ದು ಇವುಗಳನ್ನು ಎರಡು ನಿಭಾಯಿಸುವಂಥ ಶಕ್ತಿ ಸ್ವಾಮಿ ಸಮರ್ಥರ ಹತ್ರ ಇದೆ. ಅದಕ್ಕೇ ಸೊ ನಂದಿನಿಯವರು ಆ ಒಂದು ವಿಶ್ವಾಸ ಇಟ್ಕೊಂಡು ಆ ಒಂದು ಸೇವೆ ಮಾಡಿದ್ರು. ಇವತ್ತಿಗೂ ಕೂಡ ಅವ್ರ ಯಜಮಾನರು ಕುಡಿಯೋದನ್ನು ಬಿಟ್ಟಿಲ್ಲ. ಬಟ್ ಹೆಂಡತಿಗೆ ಮಾನಸಿಕವಾಗಿ ಹಿಂಸೆ ಕೊಡುವಂಥದ್ರಿಂದ ಮುಂದೆ ಮೇಲೆ ಬಂದಿದ್ದಾರೆ. ಆ ಜಗಳ, ನೋವು, ದುಃಖ, ಸಂಕಟ ಅದು ಕಡಿಮೆ ಆಯಿತು ಅಂದರೆ 50% ಮನುಷ್ಯ ಗೆದ್ದಂಗೆ. ನೀವು ಬೇಕಾದ್ರೆ ಒಂದು 100 ಚಾಟಿ ಏಟ್ ಹೊಡೆದ್ರೆ ಮನುಷ್ಯ ತಡ್ಕೊಂಡ್ಬಿಡ್ಬೋದು. ಬಟ್ ಒಂದೇ ಒಂದು ಮನಸ್ಸಿಗೆ ತಾಗುವಂಥ ನೋವು ಇದೆಯಲ್ಲ, ಅದರಿಂದ ತುಂಬ ಕಷ್ಟ ಇದೆ ಅದನ್ನು ತಡ್ಕೊಂಡು ಜೀವನ ಮಾಡೋದು. ಸೊ ಒಂದು ಹೆಣ್ಣು ತಂದೆ ತಾಯಿ, ಬಂಧು ಬಳಗ, ಅಣ್ಣ ತಮ್ಮ ಅವ್ರನ್ನೆಲ್ಲರನ್ನೂ ಬಿಟ್ಟು ಗಂಡಾನೇ ದೇವರು, ಗಂಡಾನೇ ನನ್ನ ಸರ್ವಸ್ವ ಅಂತ ಅಂದ್ಕೊಂಡು ಬಂದಿರತಕ್ಕಂಥ ಒಂದು ಮನೆಯಲ್ಲಿ ಸೊ ಗಂಡಾನೇ ಬಂದು ನೀನು ಸತ್ತೋಗು, ನೀನು ವಿಷ ತೊಗೊಂಡು ಸಾಯಿ, ನೀನು ಮನೆ ಬಿಟ್ಟು ಹೋಗು ಅನ್ನೋ ಒಂದು ಆ ಒಂದು ಮಾತು ಕಟ್ಕೊಂಡು ಗಂಡ ಹೇಳಿದಾಗ ಆ ಹೆಣ್ಣಿಗೆ ತುಂಬ ನೋವಾಗುತ್ತೆ. ಇದು ಆಲ್ಮೋಸ್ಟ್ ಆಲ್ ಎಷ್ಟೋ ಜನರ ಜೀವನದಲ್ಲಿ ನಡೆದಿರುತ್ತೆ. ಸೊ ಇದನ್ನು ನಾನು ಡೀಟೇಲ್ಸ್ ಹೇಳ್ತಾ ಇದ್ದೀನಿ ನಿಮಗೆ, ಈ ಥರನೂ ಇರುತ್ತೆ ಅಂಥೇಳಿ. ಸೊ ನಂದಿನಿಯವ್ರ ಜೀವನದಲ್ಲಿ ಅವ್ರಿಗೂ ಪಾಪ ಪ್ರಸಾದ ಕಳಿಸುವಂತ ನನಗೆ 2 ಸಾರಿ ಹೇಳಿದ್ರು ಕೂಡ, ನನಗೆ ಒಂದು ಸಾರಿ ಪೋಸ್ಟಲ್ಲಿ ನಾನು ಪ್ರಸಾದ ಕಳಿಸಿದ್ರು ಕೂಡ ಅವರಿಗೆ ಆ ಪ್ರಸಾದ ಮುಟ್ಟಲಿಲ್ಲ. ಅದು ಬ್ಯಾಡ್ ಲಕ್ಕು ಮತ್ತೊಂದು ಗೊತ್ತಿಲ್ಲ. ಒಂದು ಸಾರಿ ಪೋಸ್ಟ್ ಆಫೀಸಿಗೆ ಹೋಗಿದ್ದೀನಿ, ಸೊ ಪಿನ್ ಕೋಡ್ ನಂಬರ್ ಇಲ್ಲದೆ ರಿಟರ್ನ್ ಬಂದೆ. ಈಗ ಮೊನ್ನೆ ಕಳಿಸಿರೋ ಪ್ರಸಾದ ಕೂಡ ಅವ್ರಿಗೆ ಮುಟ್ಟಿಲ್ಲ. ಈಗ ತಿರ್ಗಾ ಇವಾಗ ಆದಷ್ಟು ಬೇಗ ಅವರಿಗೆ ನಾನು ಪ್ರಸಾದ ಕೂಡ ಕೊಟ್ಟು ಕಳಿಸ್ತೀನಿ. ಆ ಕೊಟ್ಟಿರೋ ಪ್ರಸಾದದಿಂದ ಸೊ ಅವ್ರ ಯಜಮಾನರು ಕುಡಿಯೋದನ್ನು ಬಿಡಲಿ ಅನ್ನೋದೇ ನನ್ನ ಒಂದು ಕೋರಿಕೆ ಆ ಸ್ವಾಮಿ ಸಮರ್ಥರ ಹತ್ರ. ಖಂಡಿತವಾಗಿಯೂ ಸ್ವಾಮಿ ಸಮರ್ಥರು ಈ ಎಲ್ಲ ಸಮಸ್ಯೆಯಿಂದ ನಂದಿನಿಯವರನ್ನು ಮೇಲ್ ತರ್ತಾರೆ ಅನ್ನೋ ಒಂದು ನಂಬಿಕೆ, ಆತ್ಮವಿಶ್ವಾಸ ನನಗಿದೆ. ಆ ಆತ್ಮವಿಶ್ವಾಸ ನಿಮಗೂ ಬರಬೇಕು, ನೀವು ಸ್ವಾಮಿ ಸೇವೆ ಮಾಡಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕಥೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.